ನೀವು ನೀವ್ ಏನ ಈಗ ನಿಮಿಷ ವಿಚಾರ ಅಷ್ಟೇ ಹೇಳಿ ಯಾವ ಕೊಳಕರ ಬಗ್ಗೆ ಕೇಳ್ಬಿಡಿ ವಿಚಾರ ಅಷ್ಟೇ ಹೇಳಿ ಆಯ್ತು ನಿಮಗೆ ಹೇಳ್ತೀನಿ ನಾನೇ ಹೇಳ್ತೀನಿ ಪದೇ ಪದೇ ಐದು ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗಾಕ್ದಂತವನ್ನ ಅವನ ಹೊಲಸ ಬಾಯವನ್ನ ಪನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವ್ನ ಕೇಳಿ ನೀವು ಬೇಕಾದ್ರೆ ಕಾಸು ಕಾಸು ಕೊಡಿ ಅವ್ನು ಬಂದು ಯಾರ್ಗಾರ್ ಬೈದೋಗ್ತಾನ ಹೋಗ್ತಾನೆ ಅವನು ಅವ್ನಿರೋದು ಇಂಥ ಕೆಲ್ಸಕ್ಕೆ ಈ ತೆನ್ನೀರ ಮೈನಾ ಇರಬಹುದು ಈ ಹರೀಶ್ ಪೂವಯ್ಯ ಇರ್ಬೋದು ಇನ್ನು ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳು ಇವರೆಲ್ಲರೂ ಕೂಡ ಎಲ್ಲರನ್ನು ಪೊನ್ನಣ್ಣ ಹೊರಗಡೆ ಬಹಳ ತಾನು ಸಂಭಾವಿತ ಅಂತ ಪೋಸ್ ಕೊಟ್ಕೊಂಡು ಈ ನಾಯಿಗಳನ್ನು ಸಾಕೊಂಡಿದೆ ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು ಏ ಕೇಳಿದ್ರೆ ಪೊನ್ನಣ್ಣು ಎಷ್ಟು ಡೀಸೆಂಟ್ ಮಾರೆ ಅಂತ ಪೊನ್ನಣ್ಣ ಡೀಸೆಂಟ್ ಆಗಿದ್ದಿದ್ರೆ ಈ ಪರಿಸ್ಥಿತಿ ಸೃಷ್ಟಿಯಾಗ್ತಿದೆ ಇವ್ರನ್ನೆಲ್ಲ ಸಾಕೊಂಡ್ರ ಯಾರು ಆಮೇಲೆ ವಿನಯ್ ಸೋಮಯ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾರೆ ಅಲ್ಲ ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದ್ದೀರಿ ಎಫ್ಐಆರ್ ಆರ್ ಬಗ್ಗೆ ಹೇಳಿದಿರಿ ವಿನಯ್ ಸೋಮಯ್ಯ ಯಾರು ಅಂತ ಗೊತ್ತಿಲ್ವಾ ಪೊನೋಣ ನಾನ್ ನಿಮ್ಮನ್ನ ಒಂದು ಕೇಳ್ತೀನಿ ವಿನಯ್ ಸೋಮಯ್ಯ ಯಾರು ಗೊತ್ತಿಲ್ವಾ ನಿಮ್ಮ ಕಾವೇರಿ ತಾಯಿ ಇಗ್ಗುತಪ್ಪ ದೇವರತ್ರ ಹತ್ರ ಹೋಗ್ಬಿಟ್ಟು ಅವ್ರ ಮನಸ್ಸಲ್ಲಿ ಇಟ್ಕೊಂಬಿಟ್ಟು ವಿನಯ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ ನೀವಲ್ವಾ ಈ ತನ್ನಿರ ಮೈನ ಕೈಲಿ ಕೇಸ್ ಹಾಕ್ಸಿದವ್ರು ಅಲ್ಲ ಯಾರ್ ಕುಶಾಲ್ ನಗರದಲ್ಲಿ ಒಂದು ಕೇಸು ಯಾರೋ ಎಲ್ಲ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ದಂತ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಲ್ಲೊಂದು ಕೆಲಸ ಹಾಕ್ತಾನೆ ಈ ಒಂದು ವಾ ಅಲ್ಲಿ ಬಂದಿರೋಂಥ ವಿಚಾರದ ಬಗ್ಗೆ ಇನ್ನೊಂದು ಕೇಸು ಇಲ್ಲಿ ಮಡಿಕೇರಿನಲ್ಲಿ ಕೇಸ್ ಫೈಲ್ ಆಗುತ್ತೆ ಇದನ್ನು ತೆನ್ನೀರ ಬಂದು ಮೈನಾ ಬಂದ್ ಮಾಡ್ತಾನೆ ಯಾರು ಮಾಡ್ತಾರೆ ಇದು ಇದ್ರ ಹಿಂದೆ ಪನ್ನಣ್ಣ ಇಲ್ದೆಲ್ಲ ಮಾಡ್ಲಿಕ್ಕಾಗುತ್ತಾ ಆಮೇಲೆ ಪೊನ್ನಣ್ಣ ಬಾಳ ಓತಪ್ರೋತವಾಗಿ ಬಹಳ ಪೊನ್ನಣ್ಣ ಮಾತಾಡ್ತಿದ್ರಿ ಮೊನ್ನೆ ನಿಮ್ಮ ಪ್ರತಿಕೃತಿ ದಹನ ಮಾಡಿದ ಕೂಡಲೇ ಏನಿದು ಕೊಡಗಿನ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತಿದ್ರಿ ಪೊನ್ನಣ್ಣ ಮೊನ್ನೆ ಅಲ್ಲ ನೀವೆಲ್ಲ ಕಾಸು ಕೊಟ್ಟು ಎಲ್ಲ ಕಡೆಯಿಂದ ವೆಹಿಕಲ್ ಕರೆಸಿ ಕಾಕಗಳನ್ನು ಕರ್ಸಿಬಿಟ್ಟು ನನ್ನ ಎಫಿಜಿನ ಜನ ಬಂದ್ ಮಾಡಿಸಿದವ್ರು